ಎಲ್ರಿಗೂ ನಮಸ್ಕಾರ. ಶ್ರೀ ಗುಡ್ಡದ ಲಕ್ಷ್ಮೀ ರಂಗನಾಥ ಸ್ವಾಮಿ ಪ್ರಸನ್ನ. ಇದು ಕಲ್ಕೋಟೆ ಮತ್ತು ಗುಡ್ಡದಟ್ಟಿ ಗ್ರಾಮದ ನಗರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ ಒಂದರಲ್ಲಿದೆ. ಇದು ಐತಿಹಾಸಿಕ ಸ್ಥಳ. ಇದೊಂದು ನಗರದಲ್ಲಿರೋದ್ರಿಂದ ಐತಿಹಾಸಿಕ ಸ್ಥಳವಾಗಿದೆ. ಇಲ್ಲಿ ಮುಂಚೆ ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಜಾಗ ಇದು. ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿ ಪ್ರತಿಷ್ಠಾಪನೆ ಮಾಡಿರೋದು ಒಂಥರ ಐತಿಹಾಸಿಕವಾಗಿದೆ. ಈ ಸ್ಥಳನ ನಾವೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಇಲ್ಲಿ ಇದು ಒಂಥರ ಹರಿಹರ ಇಬ್ಬರದು ಸಮಾಗ ಸಮಾಗಮ ಸ್ಥಳ ಆಗಿದೆ. ಇದು ವಿಷ್ಣು ಮತ್ತು ಈಶ್ವರ ದೇವಸ್ಥಾನ ಎರಡನ್ನೂ ಪ್ರತಿಷ್ಠಾಪನೆ ಮಾಡ್ಕೊಂಡು ಇಲ್ಲಿ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಮುಂಚೆಯಿಂದಲೂ ಅದೇ ಥರ ನಡ್ಕೊಂಬತ್ತಿದೆ, ಈಗಲೂ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಕೈವಾಡದವರು, ಅಣ್ಣ ತಮ್ಮಗಳು, ಎರಡು ಗ್ರಾಮದ್ದು ಯಜಮಾನರುಗಳು, ಅಕ್ಕಪಕ್ಕದ ಗ್ರಾಮಗಳು ಎಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಜಾತ್ರಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಈ ಜಾತ್ರಾ ಕಾರ್ಯಕ್ರಮದಲ್ಲಿ ಮೊದಲಿಗೆ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ಶುಭಕೃತ ನಾಮ ಸಂವತ್ಸರ ಇಪ್ಪತ್ತ್ಮೂರನೇ ತಾರೀಕು ಈ ತಿಂಗಳು ಕೂಡಲ ಸಂಗಮದಲ್ಲಿ ಬ್ರಾಹ್ಮಿ ಲಗ್ನದಲ್ಲಿ ಗಂಗಾ ಪೂಜೆ ಇರುತ್ತದೆ. ಇದನ್ನು ಕಲ್ಕೋಟೆ ಯಜಮಾನರು ಮತ್ತು ಬಿದಿರಿಕೆರೆ ಯಜಮಾನರು, ಕಲ್ಕೋಟೆ ಗ್ರಾಮಸ್ಥರುಗಳು ಎಲ್ಲ ಸೇರ್ಕೊಂಡು ಮಾಡ್ತಾರೆ ಇದನ್ನು. ಅದೇ ದಿನ ಜಾಂಡೇದ್ ಮರದ ಪೂಜೆ ಇರುತ್ತದೆ. ಚಿಕ್ಕನಕೋಟೆ, ಹೊಯ್ಸಳಕಟ್ಟೆ, ಜೋಗನಪಾಳ್ಯ ಮತ್ತು ಹಿರಿಯೂರು ಚನ್ನ ಬೋರಂಕಂಡ್ ಬೋರಂಕುಟೆ ಗ್ರಾಮ ಛಲವಾದಿ ಜನಾಂಗದವರಿಂದ ಇಲ್ಲಿ ಜಾಂಡೇದ ಮರದ ಪೂಜೆ ಇರುತ್ತದೆ. ಜಾಂಡೇದ ಮರ ಆರಿಸ್ತಾರೆ ಅವತ್ತು. ತಿರ್ಗಾ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ ಬೆಳಗ್ಗೆ ಆರು ಗಂಟೆಗೆ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಅದು ಇರುತ್ತದೆ. ಅದು ಕೊಟ್ಟ ನಮ್ಮ ಧರ್ಮದರ್ಶಿಗಳ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಅವತ್ತು. ಗಣಪತಿ ಹೋಮ, ಪೂರ್ಣಾವತಿ ಹೋಮ ಅವೆಲ್ಲ ಇರ್ತವೆ. ಕೊಟ್ಟ ಗ್ರಾಮ ಧರ್ಮದರ್ಶಿಗಳು ಆವತ್ತು ನಡೆಸ್ಕೊಡ್ತಾರೆ. ಅದು ಅವತ್ತೇನೆ ಇಪ್ಪತ್ನಾಲ್ಕನೇ ತಾರೀಕೇನೆ ಭಾನುವಾರ ಬೆಳಿಗ್ಗೆ ಹನ್ನೆರಡರಿಂದ ಒಂದು ಗಂಟೆವರೆಗೆ ಲಕ್ಷ್ಮೀ ರಂಗನಾಥ ಸ್ವಾಮಿ ಕಲ್ಯಾಣೋತ್ಸವ ಇರುತ್ತದೆ. ಅದನ್ನು ಚ ಚನ್ನಕುಂಟೆ ಅಣ್ಣ ತಮ್ಮಂದಿರುಗಳು ನೆರವೇರಿಸ್ಕೊಡ್ತಾರೆ ಆ ಕಾರ್ಯಕ್ರಮನ. ಪ್ರತಿ ಮೂರು ದಿನ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರವರೆಗೂ ಬೆಂಗಳೂರು ವಾಸಿ ಈ ದೇವಸ್ಥಾನದ ಅಣ್ಣತಮ್ಮ ಅವರು, ಇವರು ಪ್ರಸನ್ನ ಕುಮಾರ್ ಅಂತ, ಅವ್ರ ತಂದೆ ತಾಯಿ ಸ್ಮರಣಾರ್ಥವಾಗಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿರ್ತಾರೆ. ಅದೇ ರೀತಿ ಸೋಮವಾರ ಇಪ್ಪತ್ತೈದನೇ ತಾರೀಕು ಇದು ಸ್ವಾಮಿಯ ಬ್ರಹ್ಮ ರಥೋತ್ಸವಕ್ಕಿಂತ ಮುಂಚೆಗೆ ಕೊಟ್ಟ ಅಳುನರು ಒಕ್ಕಲುಗಳು ಗ್ರಾಮಸ್ಥರಿಂದ ಬಲಿಯನ್ನ ಪೂಜಾ ಕಾರ್ಯಕ್ರಮ ಇರುತ್ತದೆ. ಮತ್ತು ಅದೇ ದಿನ ಬೆಳಗ್ಗೆ ಎಂಟು ಗಂಟೆಗೆ ಎಂಟು ಮೂವತ್ತರಿಂದ ಬಿದಿಕೆರೆ ಗುಡಿ ಯಜಮಾನರು, ಈ ದೇವಸ್ಥಾನದ ಬಿದಿರಿಕೆರೆ ಗುಡಿ ಯಜಮಾನರು ವಂಶಸ್ಥರಿಂದ ಕಳಸ ರಥದ ಮೇಲೆ ಕಳಸ ಪ್ರತಿಷ್ಠಾಪನೆ ಇರ್ತದೆ. ತಿರ್ಗಾ ಅದೇ ದಿನ ಇಪ್ಪತ್ತೈದನೇ ತಾರೀಕು ಸೋಮವಾರ ರಥೋತ್ಸವಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಕಲ್ಕೋಟೆ ಮತ್ತು ಚಿಕ್ಕನಕೋಟೆ ಆದಿ ಕರ್ನಾಟಕ ಜನಾಂಗದವರಿಂದ ಸರಪಣಿ ಕಾರ್ಯಕ್ರಮ, ಅದು ರಥ ಎಳೆಯೋದಕ್ಕೆ ಸರಪಣಿ ಜೋಡಿಸೋ ಕಾರ್ಯಕ್ರಮ ಇರ್ತದೆ. ಮತ್ತು ಅದೇ ದಿನ ಮುಳ್ಪಾಲ್ಕಿ ಉತ್ಸವ ಮತ್ತು ಆರತಿ ಕಾರ್ಯಕ್ರಮಗಳು ಇರ್ತವೆ. ಬೆಳಗ್ಗೆ ಹತ್ತು ಗಂಟೆಗೆ ಸ್ವಾಮಿ ರಥೋತ್ಸವದ ಮೇಲೆ ಕೂರಿಸಿದ ಮೇಲೆ, ರಥದ ಮೇಲೆ ಸ್ವಾಮಿನ ತಾಂಡೋಗಿ ಕೂರಿಸಿದ್ದಾದ್ಮೇಲೆ ಆ, ನಮ್ಮ ಕುರುಬ ಜನಾಂಗದ ಹಾಲು ಮತ್ತು ಕುರುಬ ಜನಾಂಗದವರಿಂದ ಮುಳ್ಪಲ್ಕಿ ಉತ್ಸವ ಇರ್ತದೆ. ಹಾಗೂ ಕೊಟ್ಟ ವೀರಬೊಮ್ಮನಹಳ್ಳಿ ನಮ್ಮ ಗುಡದಟ್ಟಿ ಯಾದವ ಜನಾಂಗದವರು ಅವರಿಂದ ಆರತಿ ಉತ್ಸವ ಇರ್ತದೆ ರಥೋತ್ಸವಕ್ಕೆ ಅದೇ ದಿನ. ಅದೆಲ್ಲ ಮುಗಿದಿದ್ದಾದಮೇಲೆ ಹನ್ನೆರಡು ಹದಿನೈದರಿಂದ ಒಂದು ಗಂಟೆ ಒಳಗೆ ಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಇರ್ತದೆ. ತಿರ್ಗಾ ಮಾರನೇ ದಿನ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಸ್ವಾಮಿಯ ಓಕ್ಲಿ ಉತ್ಸವ ಮತ್ತು ಮಂಡೆ ಕಾರ್ಯಕ್ರಮ ಇರುತ್ತದೆ. ಮತ್ತು ಶನಿವಾರ ಮೂವತ್ತನೇ ತಾರೀಕು ಮರುಪೂಜಾ ಕಾರ್ಯಕ್ರಮ ಇರ್ತದೆ. ಇಲ್ಲಿಗೆ ನಮ್ಮ ಜಾತ್ರೆ ಕಾರ್ಯಕ್ರಮಗಳು ಮುಗಿತವೆ. ಮತ್ತು ಇಪ್ಪತ್ತ ಆರನೇ ತಾರೀಕು ಮಂಗಳವಾರ ಓಕ್ಲಿ ಉತ್ಸವ ಮಂಡ್ಯ ಕಾರ್ಯಕ್ರಮ ಆದಮೇಲೆ ಸ್ವಾಮಿಯ ಉತ್ಸವ ಮೂರ್ತಿ ತಗೊಂಡೋಗಿ ಕಲ್ಕೋಟೆಯಲ್ಲಿ ಆರತಿ ಕಾರ್ಯಕ್ರಮ ಇರ್ತದೆ ಕಲ್ಕೋಟೆ ಗ್ರಾಮಸ್ಥರಿಂದ. ಈ ರೀತಿ ನಮ್ಮ ಜಾತ್ರಾ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ತಮ್ಮ ಚಾನಲ್ಗಳು ಪತ್ರಿಕೆಗಳಲ್ಲೆಲ್ಲ ವರದಿ ಮಾಡಿ ನಮಗೆ ಹೆಚ್ಚಿನ ಸಹಾಯ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂಡು.